ಮೃತ್ಯುಂಜಯ ಯೋಗಿ ಮನಖ ಮಾಡದ ತ್ಯಾಗಿ, ಭಕ್ತರ ಗತಿಯೇನೋ ಲೋಕೋಧಾರಕನಾಗಿ, ಮತ್ತೊಮ್ಮೆ ಜನಸಿ ಬಾರೋ ಗುರುವೇ. ಶರಣು ಶರಣು ಗುರುವೇ ಮೃತ್ಯುಂಜಯ ಪ್ರಭುವೇ, ಶರಣು ಶರಣು ಗುರುವೇ ಮೃತ್ಯುಂಜಯ ಪ್ರಭುವೇ. ಕೈಲಾಸದಿಂದ ಧರೆಗಿಳಿದು ಬಂದ, ಕೈಲಾಸದಿಂದ ಧರೆಗಿಳಿದು ಬಂದ ಶಿವನ ಸ್ವರೂಪಿ ಅವತಾರದಿಂದ ಶರಣು ಶರಣು ಗುರುವೇ ಮೃತ್ಯುಂಜಯ ಪ್ರಭುವೇ, ಶರಣು ಶರಣು ಗುರುವೇ, ಗುರುವೇ ಮನಕವಾಡದ ಪ್ರಭುವೇ.
ಅಣ್ಣಿಗೇರಿ ತಾಲೂಕಿನ ಸುಕ್ಷೇತ್ರ ಮಣಕವಾಡ ಗ್ರಾಮದ ಶ್ರೀ ಅನ್ನದಾನೀಶ್ವರ ಮಠದಲ್ಲಿ ಹಮ್ಮಿಕೊಂಡಿದ್ದ ಶ್ರೀ ಮ.ನಿ.ಪ್ರ ಮೃತ್ಯುಂಜಯ ಮಹಾಸ್ವಾಮಿಗಳ ಹತ್ತೊಂಬತ್ತನೇ ಪುಣ್ಯ ಸ್ಮರಣೋತ್ಸವ ಕಾರ್ಯಕ್ರಮವನ್ನು ಶ್ರೀ ಮ.ನಿ.ಪ್ರ ಅಭಿನವ ಮೃತ್ಯುಂಜಯ ಮಹಾಸ್ವಾಮಿಗಳು ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಭಾಗವಹಿಸಿ ಮಾತನಾಡಿದ ಶಾಸಕ ಎನ್ ಎಚ್ ಕೋನರಡ್ಡಿಯವರು. ಈ ಸಂದರ್ಭದಲ್ಲಿ ಮಾನ್ಯ ಕೇಂದ್ರ ಸಚಿವರು ಪ್ರಹ್ಲಾದ್ ಜೋಶಿ, ಸಚಿವರು ಕಾನೂನು ಸಂಸದೀಯ ವ್ಯವಹಾರಗಳು ಹಾಗೂ ಪ್ರವಾಸೋದ್ಯಮ ಇಲಾಖೆ ಎಚ್ ಕೆ ಪಾಟೀಲ್, ಮಾಜಿ ಸಚಿವರು ಶಂಕರ ಪಾಟೀಲ ಮುನೇನಕೊಪ್ಪ, ವ್ಯವಸ್ಥಾಪಕ ನಿರ್ದೇಶಕರು ಸ್ವರ್ಣ ಗ್ರೂಪ್ ಡಾ ವಿಎಸ್ ವಿ ಪ್ರಸಾದ ಸೇರಿದಂತೆ ಸಾವಿರಾರು ಭಕ್ತರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಜ್ಜನವರ ಕೃಪೆಗೆ ಪಾತ್ರರಾದರು. ವರದಿ ಧರ್ಮರಾಜ ಗುಳೇದ, JSK Kannada news, Navalgund.
ಅಂತ ಕೆಲಸವನ್ನು ಅವ್ರು ಮಾಡ್ಬೇಕಂತ ಹೇಳಿ ಈ ವೇದಿಕೆ ಮೂಲಕ ಹೇಳಿಕೆ ಬಯಸ್ತಾರೆ. ಬಹಳ ಜನರಿಗೆ ಮಣಕವಾಡದ ಬಗ್ಗೆ ವಿಶೇಷ ಪ್ರೀತಿ ಮತ್ತು ಭಕ್ತಿ. ನಾವು ಸಣ್ಣ ರೀತಿ ನೋಡ್ಕೊತ ಬರ್ತಿದ್ದೀವಿ. ಅಮಾಸ್ಗೊಮ್ಮೆ ಟ್ರ್ಯಾಕ್ಟರ್ ತೊಗೊಂಬಂದು ಕಾಯಿ ಹೊಡ್ಕೊಂಡು ಹೋಗ್ತಕ್ಕಂಥದ್ದು ನಮ್ಮ ಪರಂಪರೆ. ಹಿಂದೆಲ್ಲ ಅಜ್ಜಾರಿದ್ದಾಗಿದ್ದು ಇತ್ತು, ಈಗೂ ಐತಿ. ನಾವಿಲ್ಲಿ ಯಾರು ಹೋಗ್ಬೇಕಾದ್ರೆ ನಮಸ್ಕಾರ ಮಾಡ್ದ ಹೋಗೋದೇ ಇಲ್ಲ, ನಮಸ್ಕಾರ ಮಾಡೇ ಹೋಗ್ತೀವಿ. ಅದರ ಅರ್ಥ ಅಜ್ಜನ ದೊಡ್ಡ ಶಕ್ತಿ ಹಿಂದದ. ಆ ಪವಾಡಗಳನ್ನ ಹೇಳ್ಕೊತ ಹೋದ್ರೆ ಒಂದು ಅರ್ಧ ಗಂಟೆ ಬೇಕಾಗತ್ತೆ. ಆ ಪವಾಡಕ್ಕೆ ನಮ್ಗೆಲ್ಲರಿಗೂ ಅವು ಅನುಭವಕ್ಕೆ ಬಂದ್ಬಿಟ್ಟಾವ. ಯಾರ್ಯಾರಿಗೆ ಏನಾಗೈತಿ, ಎಲ್ಲ ಇದರಿಂದ ಎಷ್ಟು ಒಳ್ಳೇದಾಗೈತಿ ಅಂತ. ಈಗ ಹೊಸದಕ್ಕೆ ಬಂದ್ಬಿಡೋಣ ನಾವು. ಮಣಕೋಡ ಕಲ್ಯಾಣ ಮಂಟಪ ಹೆಂಗಾಗೈತೆ ಅಂದ್ರೆ ಧಾರವಾಡ ಜಿಲ್ಲೆದಾಗ ಎದ್ದು ಕಾಣುವಂಗಾಗೈತಿ. ಮಣಕೋಡ ಶಾಲೆ ಹೆಂಗಾಗೈತೆ ಅಂದ್ರೆ ಇಡೀ ನಮ್ಮ ಉತ್ತರ ಕರ್ನಾಟಕದಾಗ ಒಂದು ಮಣಕೋಡ ಹೆರಿಟೇಜ್ ಶಾಲೆ ಅದು ಚೆನ್ನಾಗಿದೆ ಅಂತ ಹೇಳ್ತಕ್ಕಂಥದ್ದು.
ಧಾರವಾಡ ಜಿಲ್ಲೆಯಲ್ಲಿ ಒಂದು ಹೆಸರು ಮಾಡ್ತಕ್ಕಂಥ ಒಂದು ಮಠ, ವಿಶೇಷವಾಗಿ ನಮ್ಮ ಅಭಿನವ ಮೃತ್ಯುಂಜಯ ಮಹಾಸ್ವಾಮಿಗಳು ಎಲ್ಲ ಕಡೆ ಪ್ರವಚನಗಳನ್ನ ಮಾಡುವುದರ ಮೂಲಕ ಜನರಿಗೆ ಭಕ್ತಿಯ ಹೊಳೆಯನ್ನು ಹರಿಸುವುದರ ಮೂಲಕ ಇವತ್ತು ದೊಡ್ಡ ಗೌರವ ತಂದು ಕೊಟ್ಟಿದ್ದಕ್ಕೆ ನಾ ಈ ಕ್ಷೇತ್ರದ ಶಾಸಕನಾಗಿ ಅವರಿಗೆ ನಮಸ್ಕರಿಸಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಮೃತ್ಯುಂಜಯನ ಅಜ್ಜನ ಪವಾಡಗಳನ್ನು ಹೇಳ್ತಕ್ಕಂಥದ್ದು ಈಗಾಗಲೇ ಶಾಸ್ತ್ರಿಗಳು ಹೇಳ್ಬಿಟ್ಟಾರ, ನಾವು ಹೇಳೋದು ಬೇಡ. ಈ ಮಠಕ್ಕೊಂದು ದೊಡ್ಡ ಇತಿಹಾಸ ಇದೆ, ಈ ಮಠಕ್ಕೊಂದು ದೊಡ್ಡ ಪರಂಪರೆ ಇದೆ. ಆ ಮಹಾಸ್ವಾಮಿಗಳ ಆಶೀರ್ವಾದದಿಂದ ಇವತ್ತು ದೊಡ್ಡ ಬೆಳಕಿಗೆ ಬಂದಂತ ಮಠ ಯಾವ್ದಂದ್ರೆ ನಾವು ಮಣಕವಾಡ ಮಠ ಅಂತ ಬಹಳ ಹೆಮ್ಮೆಯಿಂದ ಹೇಳ್ತೇವೆ. ಈ ಮಠಕ್ಕೆ ನಾನು ಶಾಸಕನಿದ್ದಂತ ಸಂದರ್ಭದಲ್ಲಿ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಅವತ್ತು ನಮ್ಮ ಶಕ್ತಿ ಎಷ್ಟಿತ್ತು ಆ ವ್ಯವಸ್ಥೆಯಲ್ಲಿ ಮೊದಲಿಗೆ ಐವತ್ತು ಲಕ್ಷ ಕೊಟ್ವಿ, ಆಮೇಲೆ ಇಪ್ಪತ್ತೈದು ಲಕ್ಷ ಕೊಟ್ವಿ. ಸನ್ಮಾನ್ಯ ಎಚ್ ಕೆ ಪಾಟೀಲ್ ಸಾಹೇಬ್ ಕಡೆಯಿಂದ ಐವತ್ತು ಲಕ್ಷ ಕೊಡ್ಸಿದ್ವಿ, ಒಂದು ಕೋಟಿ ಇಪ್ಪತ್ತೈದು ಲಕ್ಷ ರೂಪಾಯಿ ಅವತ್ತಿನ ಸಂದರ್ಭದಲ್ಲಿ ಕೊಡ್ಸಿದ್ವಿ. ನಂತರ ಸನ್ಮಾನ್ಯ ಜಗದೀಶ್ ಶೆಟ್ಟರು, ಶಂಕರ್ ಪಾಟೀಲ್ ಮುನೇನಕೊಪ್ಪ ಅವರು, ಪ್ರಹ್ಲಾದ್ ಜೋಶಿ ಅವರು ಎಲ್ಲರೂ ಕೂಡ ಸಹಾಯ ಮಾಡ್ರ ಈ ದೊಡ್ಡ ಮಟ್ಟದಲ್ಲಿ ಮಠ ಬೆಳೆಯಲಿಕ್ಕೆ ಸಾಧ್ಯ ಆಗೈತೆ ಅನ್ನೋದು ನಾ ಹೇಳಲಿಕ್ಕೆ ಬಯಸ್ತೇನೆ. ಈ ಬಾರಿ ಮತ್ತೊಂದು ಕೋಟಿ ರೂಪಾಯಿ ಕೊಡಿಸೋದಕ್ಕೆ ಮತ್ತೊಂದು ಕೋಟಿ ಸೇರ್ಸಿ ಕೊಡ್ಬೇಕು ಅಂತೇಳಿ ಇಲ್ಲಿ ಹೇಳೋದು ಬಹಳ ಸರಳ, ಅನೌನ್ಸ್ ಮಾಡೋದು ಬಹಳ ಸರಳ. ಆದ್ರೆ ಒಂದು ಮಾತನ್ನು ಹೇಳ್ತೇನೆ, ಮುಂದಿನ ಒಂದು ಪುಣ್ಯಸ್ಮರಣೆ ಕಾರ್ಯಕ್ರಮದ ಒಳಗಡೆ ಒಂದು ಕೋಟಿ ರೂಪಾಯಿ ಅಂತ ಕೊಡಿಸ್ತಕ್ಕಂಥ ಜವಾಬ್ದಾರಿ ನಂದು ಅಂತ ಹೇಳಿಕೆ ಬಯಸ್ತೇನೆ.